ಹಲೋ ಗೈಸ್, ಎಲ್ರಿಗೂ ಕೂಡ Clever Vent ಚಾನಲ್ಗೆ ಸುಸ್ವಾಗತ. ಸೊ ನಿಮ್ಮ ಮಾಕ್ ರಿಸಲ್ಟ್ ಏನೇ ಇರಲಿ, ನಿಮಗೆ ಇದು ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಯಾಕಪ್ಪ ಅಂತಂದರೆ ಆಪ್ಷನ್ಸನ್ನು ಹೆಂಗೆ ಎಡಿಟ್ ಮಾಡಬೇಕು, ಯಾವ ಮಿಸ್ಟೇಕ್ಸನ್ನ ನೀವು ಕಂಪ್ಲೀಟಾಗಿ ಈ mock allotment ಎಡಿಟಿಂಗಲ್ಲಿ ಅವಾಯ್ಡ್ ಮಾಡಬೇಕು, ಜೊತೆಗೆ most important instructions for first round ಏನಪ್ಪ ಅಂತಂದರೆ ನೋಡಿ, ನೋಟ್ ಪಾಯಿಂಟನ್ನು ಶುರು ಮಾಡ್ತೀನಿ. ನೀವು ಏನು ಚೇಂಜ್ ಮಾಡಲಿಲ್ಲ ಅಂತಂದರೆ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಫಸ್ಟ್ ರೌಂಡಲ್ಲಿ ಸೇಮ್ ಸೀಟೇ ಸಿಕ್ಕುತ್ತೆ. ನೀವು ಸ್ವಲ್ಪ ಏನಾದ್ರು ಚೇಂಜ್ ಮಾಡಿದ್ರೆ ಅಂದ್ಕೊಳ್ಳಿ, ಒಂದು ಸ್ವಲ್ಪ ಬೇರೆ ಕಾಲೇಜಸ್ ಒಂದು ಮೂರು ನಾಲ್ಕು ಚೇಂಜ್ ಮಾಡೋದು, ಆ ರೀತಿಯಲ್ಲಿ ಚೇಂಜ್ ಮಾಡಿದ್ರೆ eighty to sixty to eighty percent ನಿಮಗೆ ಸೇಮ್ ಸೀಟ್ ಸಿಕ್ಕುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಜೊತೆಗೆ ನೀವು ತೀರಾ ದೊಡ್ಡ ಚೇಂಜ್ ಮಾಡಿದ್ರೆ ಅಂದರೆ ಅವಾಗ ಮಾತ್ರ ನಿಮಗೆ ಕಂಪ್ಲೀಟ್ ಬೇರೆ ಸೀಟ್ ಸಿಕ್ಕುವಂಥ ಚಾನ್ಸಸ್ ಆ ರೀತಿಯಲ್ಲಿರುತ್ತೆ. ಇಲ್ಲ ಅಂತಂದರೆ ನೈಂಟಿ ಪರ್ಸೆಂಟ್ ನೋಡಿ ಸೇಮ್ ಸೀಟ್ ಸಿಕ್ಕೋ ಚಾನ್ಸಸ್ಸೇ ಇರುತ್ತೆ. ಜೊತೆಗೆ ಫಸ್ಟ್ ರೌಂಡ್ ಕಟ್ ಆಫ್ ಏನಿರುತ್ತೆ ಅದು ಈ mock round ಕಟ್ ಆಫ್ಗೆ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ. ಸಿಮಿಲರ್ ಅಂತಂದರೆ ಎಕ್ಸಾಕ್ಟ್ ಡಿಟೋ ಇರುತ್ತಾ ಅಂದರೆ ಎಕ್ಸಾಕ್ಟ್ ಡಿಟೋ ಇರೋದಿಲ್ಲ. ಅಟ್ ಮ್ಯಾಕ್ಸ್ ಓಕೆ, ಜನರಲ್ಲಾಗಿ ಎಷ್ಟು ವೇರಿ ಆಗುತ್ತೆ ಅಂದರೆ ಫೈವ್ ಹಂಡ್ರೆಡ್ ಈ ಥರ ರ್ಯಾಂಕಿಂಗ್ ವೇರಿ ಆಗ್ಬೋದು ಅಂದರೆ ಮಾಕ್ ಕಟ್ ಆಫ್ಗೂ ಫಸ್ಟ್ ರೌಂಡ್ ಕಟ್ ಆಫ್ಗೂ. ಬಟ್ ಮ್ಯಾಕ್ಸಿಮಮ್ ಎಷ್ಟು ಚೇಂಜ್ ಆಗ್ಬೋದು ಅಂದರೆ ಟೂ ಟು ತ್ರೀ ಕೆ ಕೂಡ up to two to three K mock round ಬಿಟ್ಟು ಫಸ್ಟ್ ರೌಂಡಲ್ಲಿ ಕೂಡ ಚೇಂಜ್ ಆಗ್ಬೋದು. ಸೊ ನಿಮಗೆ ಬೆಸ್ಟ್ ಏನಪ್ಪ ಅಂತಂದರೆ reference mock round cut off P D F, ಓಕೆನಾ? ಜೊತೆಗೆ ಈ mock round cut off P D F based top fifty colleges in karnataka video ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಜಾಸ್ತಿ ಜನ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಅದನ್ನು ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ನೋಡಿ, ನೀವು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಯಾಕಪ್ಪ ಅಂತಂದರೆ ಇದು ಲಾಸ್ಟ್ ಟೈಮ್ ನಿಮಗೆ ಕಾಲೇಜಸ್ನ ಆ್ಯಡ್ ಮಾಡೋಕ್ಕೆ ಕೊಡೋದು. ಇದಾದಮೇಲಿಂದ ಫಸ್ಟ್ ರೌಂಡಲ್ಲಾಗಲಿ, ಸೆಕೆಂಡ್ ರೌಂಡಲ್ಲಾಗಲಿ, ತರ್ಡ್ ರೌಂಡಲ್ಲಾಗಲಿ ಎಲ್ಲೂ ಕೂಡ ಕಾಲೇಜಸ್ನ ಆ್ಯಡ್ ಮಾಡೋದಕ್ಕೆ ಕೊಡೋದಿಲ್ಲ. ಎಡಿಟ್ ಮಾಡ್ಬೋದಷ್ಟೇ ಆಪ್ಷನ್ಸನ್ನ. ಸೊ ಹಾಗಾಗಿ ಇದು ಲಾಸ್ಟ್ ಚಾನ್ಸ್ ಆಗಿರುತ್ತೆ ನಿಮಗೆ, ಹುಷಾರಾಗಿ ನೀವು ಪ್ರೊಸೀಡ್ ಆಗಬೇಕಿಲ್ಲಿ. ಸೊ ನಿಮಗೆ ಈ ಮಾಕ್ ರೌಂಡಲ್ಲಿ ಪಾಸಿಬಿಲಿಟೀಸ್ ಏನೇನಾಗಿರ್ಬೇಕಪ್ಪ ಅಂದರೆ ನಾಲ್ಕು ಪಾಸಿಬಿಲಿಟಿಲಿ ಒಂದಾಗಿರುತ್ತೆ. ಒಂದು ನೋಡ್ರಪ್ಪ, ಸೀಟೇ ಸಿಕ್ಕದೆ ಇರ್ಬೋದು, ಇಲ್ಲ ಡಿಸೈರ್ಡ್ ಸೀಟ್ ಏನು ಇಷ್ಟ ಆಯಿತು ಆ ಸೀಟ್ ಸಿಕ್ಕಿರ್ಬೋದು, ಇಲ್ಲ ಸೆಮಿ ಡಿಸೈರ್ಡ್ ಸೀಟ್ ಅಂದರೆ ಒಂಥರ ಈ ಸೀಟ್ ಬೇಡ ಅಂತಲೂ ಅನ್ನಂಗಿಲ್ಲ ಅಥವಾ ತುಂಬ ಇಷ್ಟ ಇದೆ ಅಂತಲೂ ಅನ್ನಂಗಿಲ್ಲ, ಆ ಥರ ಸೀಟ್ ಸಿಕ್ಕಿರ್ಬೋದು. ಇಲ್ಲ ಅಂತಂದರೆ ಇಷ್ಟ ಇಲ್ಲದೆ ಇರುವಂಥ ಸೀಟ್ ಅಲಾಟ್ ಆಗಿರ್ಬೋದು. ಸೊ ಈ ನಾಲ್ಕರಲ್ಲೇ ಒಂದು ಪಾಸಿಬಿಲಿಟಿ ಆಗಿರುತ್ತೆ. ಸೊ ಈ ನಾಲ್ಕು ಪಾಸಿಬಿಲಿಟಿ, ಸೀಟ್ ಸಿಕ್ಕಿಲ್ಲ ಅಂದರೆ ಏನು ಎಡಿಟ್ ಮಾಡಬೇಕು, ಸೀಟ್ ಸಿಕ್ಕಿದ್ರೆ ಹೆಂಗೆ ಮಾಡಬೇಕು, ಅರ್ಧಂಬರ್ಧ ಇಷ್ಟ ಇರೋ ಇಷ್ಟ ಇರೋ ಸೀಟ್ ಸಿಕ್ಕಿದ್ರೆ ಏನು ಮಾಡಬೇಕು, ಸೀಟ್ ಇಷ್ಟ ಇಲ್ಲದೆ ಇರೋ ಸಿಕ್ಕಿದ್ರೆ ಏನು ಮಾಡಬೇಕು, ಇದು ಎಲ್ಲದೂ ಕೂಡ ಹೆಂಗೆ ಎಡಿಟ್ ಮಾಡಬೇಕು ಅಂತ ಈಗ ನಾನು ಹೇಳ್ತಾ ಬರ್ತೀನಿ. ಸೊ ಅಕಸ್ಮಾತ್ ನಿಮ್ಗೇನಾದರೂ ಹಂಡ್ರೆಡ್ ಪರ್ಸೆಂಟ್ ಈ ಸೀಟ್ ನನಗೆ ಇಷ್ಟ ಇಲ್ಲ, ಯಾಕಾದ್ರು ಸಿಕ್ತಪ್ಪ ಅಂತಿತ್ತು ಅಂತಂದರೆ, ಸಿ ನಿಮ್ಗೆ ಹೆಂಗಿದ್ರು ಈ ಸೀಟ್ ಸಿಕ್ಬಿಟ್ಟಿದೆ. ಸೊ ನೀವು ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಆದಷ್ಟು ಬಾಟಮ್ಗೆ ತೊಗೊಂಬಂದು ಹಾಕಿ ಅದನ್ನು. ಓಕೆ, ಎಡಿಟ್ ಮಾಡ್ಬಿಟ್ಟು ನೀವು ಮೇಲೆ ಹಾಕಿರ್ತೀರ, ಸೊ ಆದಷ್ಟು ತೊಗೊಂಬಂದು ಬಾಟಮ್ಗೆ ಹಾಕಿ ಈ ಅನ್ಡಿಸೈರ್ಡ್ ಸೀಟನ್ನು. Okay, then give the desired ones highest priority. ನಿಮ್ಗೆ ಯಾವ್ದ್ಯಾವುದು ತುಂಬ ಇಷ್ಟ ಇದೆ ಅಂದ್ಕೊಳ್ಳಿ, ಅದ್ರ ಹೈಯೆಸ್ಟ್ priority ಕೊಡಿ. ಎಷ್ಟಾದರೂ ಕಟ್ ಆಫ್ ಆಗಿರಲಿ, ಎಷ್ಟಾದರೂ ರ್ಯಾಂಕ್ ಇರಲಿ, ಅದ್ರದ್ದು ನಿಮ್ದು ರ್ಯಾಂಕ್ ಎಷ್ಟಾದ್ರೂ ಇರಲಿ, ಹೈಯೆಸ್ಟ್ priority ಕೊಡಿ, ಓಕೆನಾ? So even if you want, ನೀವು ಇದನ್ನು ಬೇಕಾದ್ರೆ ಈ ಅನ್ಡಿಸೈರ್ಡ್ ಸೀಟನ್ನು ಡಿಲೀಟ್ ಕೂಡ ಮಾಡ್ಕೊಬೋದು. ಬಟ್ ನನ್ನ ಸಜೆಷನ್ ಏನಪ್ಪ ಅಂತಂದರೆ ಬ್ಯಾಕಪ್ ಆಪ್ಷನ್ ಆಗಿ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಸೀಟ್ ಅಲಾಟ್ ಆಗಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಇರುತ್ತೆ, ಬಾಟಮಲ್ಲಿ ಬ್ಯಾಕಪ್ ಆಪ್ಷನ್ ಆಗಿ ಇಟ್ಕೊಳ್ಳಿ. ಒಟ್ಟಿನಲ್ಲಿ ಆಪ್ಷನ್ ಎಂಟ್ರಿ ಲಿಸ್ಟಿನ ಬಾಟಮಿಗೆ ತೊಗೊಂಬಂದು ಹಾಕ್ಬಿಡಿ. ಸೊ ಇನ್ನೊಂದೇನಪ್ಪ ಅಂದರೆ ತೀರಾ ಜಾಸ್ತಿ ಚಾಪ್ ಆ್ಯಂಡ್ ಚೇಂಜಸ್ ಮಾಡೋಕೆ ಹೋಗಬೇಡಿ, ತುಂಬ ಜಾಸ್ತಿ ಎಡಿಟ್ ಮಾಡೋಕೆ ಹೋಗಬೇಡಿ. ಅದೊಂದನ್ನು ಬಾಟಮಲ್ಲಿ ಇಟ್ಕೊಳ್ಳಿ. ಜೊತೆಗೆ ಇನ್ನೂ ಯಾವುದಾದ್ರೂ ಕಟ್ ಆಫ್ನ ಮಾಕ್ ಕಟ್ ಆಫ್ನ ರೆಫರ್ ಮಾಡಿ ನಿಮ್ಗೆ ಯಾವ್ದಾದ್ರು ಇನ್ನೂ ಯಾವ್ದಾದ್ರು ಒಂದು ಡಿಸೈರ್ಡ್ ಸೀಟ್ ಸಿಕ್ಕುತ್ತೆ ಅಂತಂದರೆ ಅದನ್ನ ಮೇಲೆ ಹಾಕ್ಕೊಳ್ಳಿ. ಜೊತೆಗೆ ಇನ್ಯಾವುದಾದ್ರು ಡಿಸೈರ್ಡ್ ಈಗಲೇ ಆಪ್ಷನ್ ಎಂಟ್ರಿ ಲಿಸ್ಟ್ನಲ್ಲಿದೆ ಅದಕ್ಕೆ ಹೈ priority ಕೊಡ್ತಾ ಬನ್ನಿ. ಓಕೆನಾ? ಸೊ ಯಾವುದೇ ಸಿಚುವೇಶನ್ ಇರಲಿ, ನೀವು ಎಲ್ಲ ಆಪ್ಷನ್ಸನ್ನು ಡಿಲೀಟ್ ಮಾಡಿಬಿಟ್ಟು ಹೊಸದಾಗಿ ಆಪ್ಷನ್ ಎಂಟ್ರಿ ಮಾಡ್ತೀನಿ ಅನ್ನೋದಕ್ಕೆ ಹೋಗಬೇಡಿ. ಪ್ರೊವೈಡೆಡ್ ನಿಮಗೆ ಸೀಟೇ ಅಲಾಟ್ ಆಗಿಲ್ಲ, ನಿಮ್ಗೆ ಯಾವುದು ಬೇರೆ ಏನು ತೋಚ್ತಾನೆ ಇಲ್ಲ ಅಂದರೆ ಅವಾಗ ಮಾತ್ರ ಈ ರೀತಿ ಮಾಡಿ. ಇಲ್ಲ ಅಂತಂದರೆ ಸುಮ್ಮನೆ ನಿಮ್ಗೆ ಚೆನ್ನಾಗಿದ್ದು ಆಪ್ಷನ್ ಎಂಟ್ರಿ ಲಿಸ್ಟ್ ಈ ಥರ ಎಲ್ಲ ನೀವು ಫುಲ್ಲು ಡಿಲೀಟ್ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹೋಗಬೇಡಿ. ಸೊ ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಕ್ಕಿಂತ ಮುಂಚೆ ಇದೇ ರೀತಿ up to second round third round ತನಕ ಎಲ್ಲ ಕೌನ್ಸಿಲಿಂಗ್ ರಿಲೇಟೆಡ್ ಗೈಡೆನ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನಿಮಗೆ ಲೇಟೆಸ್ಟ್ ವಿಡಿಯೋಸ್ ಬೇಕಂದರೆ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. So coming back to the point, ಅಕಸ್ಮಾತ್ ಸೆಮಿ ಡಿಸೈರ್ಡ್ ಸೀಟ್ ಸಿಕ್ಕಿತ್ತು ಅಂತಂದರೆ ಬಿಡೋಕ್ಕೂ ಆಗಲ್ಲ, ನಿಮಗೆ ತುಂಬ ಇಷ್ಟ ಇಲ್ಲ ಅಂಥ ಸೀಟ್ ಸಿಕ್ಕಿತ್ತು ಅಂತಂದರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಸೇಮ್ ಸೀಟೇ ಸಿಕ್ಕುತ್ತೆ ಫಸ್ಟ್ ರೌಂಡಲ್ಲೂ ಕೂಡ. ಸೊ ನೀವು ಏನು ಮಾಡಬೇಕಪ್ಪ ಇಲ್ಲಿ ಅಂತಂದರೆ ಸೆಕೆಂಡ್ ರೌಂಡ್ ಸ್ಟ್ರಾಟರ್ಜಿನ ಅಡಾಪ್ಟ್ ಮಾಡ್ಕೊಬೇಕು. ಸೆಕೆಂಡ್ ರೌಂಡ್ ಸ್ಟ್ರಾಟರ್ಜಿ ಅಂತ ಏನಂದರೆ ಸೆಮಿ ಡಿಸೈರ್ಡ್ ಸೀಟನ್ನು ಇಟ್ಕೊಂಡು ನೀವು ಡಿಸೈರ್ಡ್ ಒನ್ಸ್ಗೆ ಸೆಕೆಂಡ್ ರೌಂಡ್ಗೆ ಹೋಗುವಂಥದ್ದು. ಅಕಸ್ಮಾತ್ ಡಿಸೈರ್ಡ್ ಒನ್ ಸಿಕ್ಕಲಿಲ್ಲ ಅಂತಂದ್ರೇನು ಬ್ಯಾಕಪ್ ಆಪ್ಷನ್ ಆಗಿ ಈ ಸೆಮಿ ಡಿಸೈರ್ಡ್ ಒನ್ ಸಿಕ್ಕೇ ಸಿಕ್ಕುತ್ತೆ. ಸೊ ಇದು ಸೆಕೆಂಡ್ ರೌಂಡ್ ಸ್ಟ್ರಾಟರ್ಜಿ ಅಂತಂದರೆ ನೋಡ್ರಪ್ಪ, ಹೋಲ್ಡ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಹೋಲ್ಡ್ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂತಂದರೆ ಒಂದು ಪಾಯಿಂಟ್ ಏನಪ್ಪ ಅಂದರೆ ನಿಮ್ಗೆ ಡಿಸೈರ್ಡ್ ಆಪ್ಷನ್ ಇರುತ್ತೆ ನೋಡಿ, ಈ ಸೆಮಿ ಡಿಸೈರ್ಡ್ಗಿಂತ ಮೇಲಿರಬೇಕು. ಓಕೆ, ಫಸ್ಟ್ ಪಾಯಿಂಟು. ಜೊತೆಗೆ at any cost semi desired ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಪ್ರೆಷರಲ್ಲಿ ಯಾವುದೇ ಕಾರಣಕ್ಕೂ ಅನ್ನೆಸೆಸರಿ ಬೇಡದೇ ಇರೋ ಆಪ್ಷನ್ಸನ್ನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ ಮೇಲ್ಗಡೆ ಯಾವುದಾದ್ರು ವೇಸ್ಟ್ ಆಪ್ಷನ್ಸ್ ಅಂದರೆ ಉಪಯೋಗ ಇಲ್ಲದೆ ಇರೋಂಥದ್ದು ಅಥವಾ ನಿಮ್ಗೆ ಇಷ್ಟ ಇಲ್ಲದಿರೋಂಥ ಆಪ್ಷನ್ಸ್ ಇದ್ದರೆ ಡಿಲೀಟ್ ಮಾಡಿ, ಇಲ್ಲ ಕೆಳಗಡೆ ಹಾಕಿ, ಮೇಲೆ ಇಟ್ಕೊಂಡಿರಬೇಡಿ. ಓಕೆ, ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಡಿಸೈರ್ಡ್ ಸಿಕ್ಕಿತ್ತು ಸೀಟ್ ಸಿಕ್ಕಿತ್ತು ಅಂದರೆ ವೆಲ್ ಆ್ಯಂಡ್ ಗುಡ್, ಏನೂ ಕೂಡ ಚೇಂಜ್ ಮಾಡೋಕ್ಕೆ ಹೋಗಬೇಡಿ, ಸೇಮ್ ಆಪ್ಷನ್ ಲಿಸ್ಟ್ ಜೊತೆ ಕಂಟಿನ್ಯೂ ಮಾಡಿ. ಇಲ್ಲ ಅಪ್ಪ ನನಗಿನ್ನೂ ಸೇಫ್ಟಿ ಬೇಕು ಅಂತಂದರೆ ಫಸ್ಟ್ priority, ಹೈಯೆಸ್ಟ್ priority ಕೊಟ್ಬಿಡಿ ಅದೇ ಡಿಸೈರ್ಡ್ ಸೀಟ್ಗೆ, ಆರಾಮಾಗಿ ಫಸ್ಟ್ ರೌಂಡಲ್ಲೇ ಸಿಕ್ಕುತ್ತೆ, ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗ್ಬೋದು. ಸೊ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ, ಒಂದು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಏನು ಡಿಸೈರ್ಡ್ ಸೀಟ್ ಅಲಾಟ್ ಆಗಿದೆಯಲ್ಲ ಅದ್ರ ಮೇಲ್ಗಡೆ ಸ್ಲೈಟ್ ಕಟ್ ಆಫ್ ಚೇಂಜಲ್ಲಿ ಯಾವುದಾದ್ರೂ ಒಂದು ಸಿಕ್ಬೋದಾದಂಥ ಆಪ್ಷನ್ ಇದೆಯಾ, ಅದು ನಿಮ್ಗೆ ಇಷ್ಟ ಇಲ್ಲದೆ ಇರೋದಿದೆಯಾ, ಅಥವಾ ಇದಕ್ಕಿನ್ನ ಅದು ವ್ಯಾಲ್ಯೂ ಕಡಿಮೆ ಇದೆಯಾ ಅನ್ನೋದನ್ನ ನೋಡ್ಕೊಳ್ಳಿ. ಅಕಸ್ಮಾತ್ ಆ ಥರ ಇತ್ತು ಅಂದರೆ ಅದನ್ನು ತೊಗೊಂಬಂದು ಕೆಳಗಡೆ ಹಾಕಿ, ಇಲ್ಲ ಡಿಲೀಟ್ ಮಾಡಿ. ಯಾಕಪ್ಪ ಅಂತಂದ್ರೆ ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ನಿಮ್ದು ಏಯ್ಟ್ ಕೆ ರ್ಯಾಂಕ್ ಇದ್ದು ನೋಡಿ, ತ್ರೀ ಆಪ್ಷನ್ಸ್ ಹಾಕಿದರೆ ನಿಮಗೆ ಸಿ ಅಲಾಟ್ ಆಗಿದೆ ಅಂದ್ಕೊಳ್ಳಿ. ಈಗ ನೋಡಿ ಬಿ ಕಟ್ ಆಫ್ ಎಷ್ಟಿದೆ, seven point nine K. Hundred cut off change ಆಗ್ಬೋದು. ಚೇಂಜ್ ಆಗಿ ಬಿ ಅಲಾಟ್ ಆಗ್ಬಿಡ್ತು ಅಂದರೆ ಅವಾಗ ನಿಮ್ಗೆ ಚಾಯ್ಸ್ ಟು ಸೆಲೆಕ್ಟ್ ಮಾಡಿದ್ರೆ ಸಿ ಹೊಟ್ಟೋಗುತ್ತೆ. ಸೊ ಹಾಗಾಗಿ ಅಂಥ ಟೈಮಲ್ಲಿ ಬಿನ ಇಲ್ಲ ಡಿಲೀಟ್ ಮಾಡಿ, ಇಲ್ಲ ಬಿನ ಕೆಳಗಡೆ ತಂದಾಕಿ. ಇಲ್ಲಪ್ಪ ನನಗೆ ಬಿನೂ ಇಷ್ಟ ಇದೆ, ಅದು ಸಿಕ್ಕಿದ್ರು ಪರವಾಗಿಲ್ಲ ಅಂತಂದರೆ ಅವಾಗ ಬೇಕಾದ್ರೆ ಹಿಂಗೆ ಇಟ್ಕೊಂಡಿರಿ. ಸೊ ಇಲ್ಲ ಅಂತಂದರೆ ಏನು ಮಾಡಬೇಕು, ಬಿನ ತೊಗೊಂಬಂದು ಕೆಳಗಡೆ ಹಾಕುವಂಥದ್ದೇ ಬೆಟರ್ ಆಪ್ಷನ್. ಯಾವಾಗ ನಿಮಗೆ ಡಿಸೈರ್ಡ್ ಸೀಟ್ ಸಿಕ್ಕಿತ್ತು ಅಂದರೆ ನೋಡಿ, the allotted seat eight point three K. So ಈ ರೀತಿಯಲ್ಲಿ ನೀವು ಹುಷಾರಾಗಿ ಮಾಡಬೇಕು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ ಯಾವುದೇ ಒಂದು ಸೀಟ್ ಅಲಾಟ್ ಆಗಿರಲಿ, ಅದ್ರ ಮೇಲ್ಗಡೆ ಇರೋಂಥ ಆಪ್ಷನ್, ಇವಾಗ ಸಿ ಅಲಾಟ್ ಆಗಿತ್ತು, ಬಿ ಮತ್ತು ಎ ಸಿಕ್ಕಿದ್ರೂ ನೀವು ಹೋಗ್ತೀರಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೊಂದು ಸ್ವಲ್ಪ ಡೌಟ್ ಇದೆ ಅಂದರು ಬಿ ನಾನು ಹೋಗಲ್ಲ ಅಂತಿದ್ರೆ ದಯವಿಟ್ಟು ಅದನ್ನು ಡಿಲೀಟ್ ಮಾಡಿ, ಇಲ್ಲ ಕೆಳಗಡೆ ತಂದು ಹಾಕಿ, ಅಲ್ಲೇ ಇಟ್ಕೊಂಡಿರಂತೂ ಕೂತ್ಕೊಂಬೇಡಿ. ಯಾಕೆಂದರೆ ಹೇಳೋಕ್ಕಾಗಲ್ಲ, ಅಕಸ್ಮಾತ್ ಸಿಕ್ಬಿಟ್ರೆ ಚಾಯ್ಸ್ ಟು ಸೆಲೆಕ್ಟ್ ಮಾಡಿದ್ರೆ ಗೋವಿಂದ ಕೆಳಗಡೆ ಇರೋ ಸೀಟ್ಸು. ಸೊ ಹಾಗಾಗಿ ಹುಷಾರಾಗಿ ನೋಡ್ಕೊಳ್ಳಿ. ಅಕಸ್ಮಾತ್ ಏನೂ ಸೀಟ್ ಸಿಕ್ಕಿಲ್ಲ ಅಂತಂದರೆ ಫಸ್ಟ್ ಪಾಯಿಂಟ್ ಏನು, ಇಲ್ಲ ನಿಮ್ಮದು ರ್ಯಾಂಕು ತುಂಬ ಲೋ ಇರಬೇಕು, ಇಲ್ಲ ನೀವು ಆಪ್ಷನ್ ಎಂಟ್ರಿನೇ ಸರಿಯಾಗಿ ಮಾಡದೇ ಇರ್ಬೋದು. ಸೊ ಏನಪ್ಪ ಅಂತಂದರೆ ನೀವು ಆಪ್ಷನ್ ಏನೇ ರ್ಯಾಂಕ್ ಲೋ ಇದ್ರೂ ಕೂಡ ನೀವು colleges according to cut off ಹಾಕದೇ ಇರೋದಕ್ಕೇ ಇಂಥ ಒಂದು ಪರಿಸ್ಥಿತಿ ಬಂದಿರುವಂಥದ್ದು. ನೀವೇನು ಮಾಡ್ತೀರ, ಭಾಳಷ್ಟು ಜನ ಸ್ಟೂಡೆಂಟ್ಸ್ ಏನು ತಪ್ಪು ಮಾಡಿರ್ತಾರೆ ಅಂದರೆ twenty twenty four extended round cut ಆಫನ್ನು way ಇದು ರೆಫರ್ ಮಾಡಿ ಮಾಡ್ತೀರಾ. ಯಾವುದೇ ಕಾರಣಕ್ಕೂ ಕೂಡ ಎಕ್ಸ್ಟೆಂಡೆಡ್ ರೌಂಡ್ ಕಟ್ ಆಫನ್ನು ರೆಫರ್ ಮಾಡಬಾರ್ದು. ಮಾಡಿದ್ರೆ ಸೆಕೆಂಡ್ ರೌಂಡ್ ಮಾಡಬೇಕಾಗಿತ್ತು ಹೋದ ವರ್ಷದ್ದು. ಇವಾಗ ನೀವೇನು ಮಾಡಬೇಕಪ್ಪ ಅಂತಂದರೆ ಅದೆಲ್ಲ ಕೂಡ ರೆಫರ್ ಮಾಡೋಕೆ ಹೋಗ್ಬಿಡಿ. ಈ mock round cutoff ಏನಿದೆ ನೋಡಿ, ಅದನ್ನೇ ಆರಾಮಾಗಿ ರೆಫರ್ ಮಾಡ್ಕೊಳ್ಳಿ. ಜೊತೆಗೆ ನೀವು at least extra ten options ಅಥವಾ ಟೆನ್ ಕಾಲೇಜಸ್ನ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೋದನ್ನು ಹಾಕಬೇಕಾಗುತ್ತೆ. ಸೊ ನೀವು ಏನು ಮೇಕ್ ಶೂರ್ ಮಾಡಬೇಕಪ್ಪ ಅಂತಂದರೆ range of cut off variation into consideration. So example ನೋಡ್ರಪ್ಪ, ಇವಾಗ ಟ್ವೆಂಟಿ ಟು ತರ್ಟಿ ಕೆ ಕೂಡ ವೇರಿ ಆಗೋ ಚಾನ್ಸಸ್ ಇದೆ, ಬಟ್ ಆ ರಿಸ್ಕನ್ನು ತೊಗೊಬಾರ್ದು ನೀವು. ಇವಾಗ ಒನ್ ಪಾಯಿಂಟ್ ಟೂ ಲ್ಯಾಕ್ ಇತ್ತು ಅಂದ್ಕೊಳ್ಳಿ, ಇವಾಗ ಯಾವುದೋ ಒಂದು college one lakh cut off ಇದೆ, ನೀವು ಸುಮ್ಮನೆ ಅದನ್ನು ಹಾಕ್ಬಿಟ್ಟು ನನಗೆ ಸಿಕ್ಬಿಡುತ್ತೆ ಒನ್ ಪಾಯಿಂಟ್ ಟೂ ಲ್ಯಾಕ್ ತನಕ ಬಂದ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ಬರ್ದೇನೂ ಇರ್ಬೋದು, ಕಡಿಮೆನೂ ಕೂಡ ಆಗ್ಬೋದು. ಸೊ ಹಾಗಾಗಿ ನೀವೇನು ಮಾಡಿ one point two lakh one point three lakh cut off ಯಾವುದಿದೆ ಅಂಥದನ್ನು ಆ್ಯಡ್ ಮಾಡಿ. ಸೊ ಯಾವಾಗಲೂ ಕೂಡ ಬ್ಯಾಕಪ್ ಆಪ್ಷನ್ಸ್ ಇರಬೇಕು, ಸೇಫ್ಟಿ ಇರಬೇಕು ಡ್ಯೂರಿಂಗ್ Option Entry. ಸೊ ಇಷ್ಟು ಮಾಕ್ ರೌಂಡಲ್ಲಿ ಎಡಿಟ್ ಹೆಂಗೆ ಮಾಡಬೇಕು, ಯಾರ್ಯಾರು ಯಾವ್ಯಾವ ರೀತಿ ಮಾಡಬೇಕು ಅಂತ. ಸೊ ಇದ್ರ ರಿಲೇಟೆಡ್ ಏನೇ ಡೌಟ್ಸ್ ಇದ್ರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Subscribe to Clever Vent.